ಕೊರಿಯನ್ ಕೊಂಬುಚಾ ಕೊರಿಯನ್ನರು ಪ್ರತಿದಿನ ತಪ್ಪದೆ ಏನು ಸೇವಿಸುತ್ತಾರೆ? ಕೊರಿಯನ್ನರು ಚರ್ಮದ ಆರೋಗ್ಯಕ್ಕೆ ಏಕೆ ವಿಶೇಷ ಗಮನ ಹರಿಸುತ್ತಾರೆ ಗೊತ್ತಾ? ಪ್ರತಿದಿನ ಕೊಂಬುಚಾ ಸೇವಿಸಲು ಪ್ರಮುಖ ಕಾರಣ ಮತ್ತು ಪ್ರಯೋಜನಗಳು. ಇತ್ತೀಚೆಗೆ ಉಡುಗೆ ತೊಡುಗೆ, ಆಹಾರ, ಸಿನಿಮಾ, ಸಂಗೀತ, ಪ್ರವಾಸ ಹೀಗೆ ಎಲ್ಲ ಕ್ಷೇತ್ರಗಳ ಮೇಲೂ ಕೊರಿಯನ್ ಸಂಸ್ಕೃತಿಯ ಪ್ರಭಾವ ಹೆಚ್ಚಾಗಿದೆ. ಜತೆಗೆ ದೈನಂದಿನ ಜೀವನದಲ್ಲಿ ಕೆಲವು ಮೌಲ್ಯಯುತ ಮತ್ತು ಆರೋಗ್ಯಕರ ಬದಲಾವಣೆಯನ್ನು ತಂದಿದೆ. ಅದರಲ್ಲಿ ಕೊರಿಯನ್ ಚಹಾ ಕೊಂಬುಚಾ ಕೂಡ ಒಂದು. ಕೊಂಬುಚಾ ಅಥವಾ ಟೀ ಆಫ್ ಇಮ್ಮಾರ್ಟಾಲಿಟಿ ಎನ್ನುವ ಈ ಪಾನೀಯ ಆರೋಗ್ಯಕರ ಜೀರ್ಣಕ್ರಿಯೆ, ನಿರ್ವಿಷೀಕರಣ, ರೋಗನಿರೋಧಕ ಶಕ್ತಿ, ಚರ್ಮದ ಹೊಳಪನ್ನು ಉತ್ತೇಜಿಸುವ ಸಂಪೂರ್ಣ ಆಂಟಿಆಕ್ಸಿಡೆಂಟ್ಗಳಿಂದ ಕೂಡಿದೆ. ಕೊಂಬುಚಾ ತನ್ನ ವಿಶಿಷ್ಟವಾದ ಆರೋಗ್ಯಕರ ಗುಣಲಕ್ಷಣಗಳಿಗಾಗಿ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದ್ದು, ಇದನ್ನು ಕೊರಿಯನ್ನರು ಪ್ರತಿದಿನ ತಪ್ಪದೆ ಸೇವಿಸುತ್ತಾರೆ. ಏನಿದು ಕೊಂಬುಚಾ? ಆರೋಗ್ಯವನ್ನು ಪುಷ್ಟೀಕರಿಸುವ ಮತ್ತು ಕರುಳು ಸ್ನೇಹಿಯಾದ ಈ ಕೊಂಬುಚಾವನ್ನು ಸಾಂಪ್ರದಾಯಿಕವಾಗಿ ಅಮೃತದ ಚಹಾ ಎಂದು ಕರೆಯಲಾಗುತ್ತದೆ. ಸಿಹಿಯಾದ ಚಹಾಕ್ಕೆ ಬ್ಯಾಕ್ಟೀರಿಯಾ ಮತ್ತು ಯೀಸ್ಟ್ ಸೇರಿಸಿ ಹುದುಗು ಬರಿಸುವ ಮೂಲಕ ಈ ಚಹಾವನ್ನು ತಯಾರಿಸಲಾಗುತ್ತದೆ. ಹುದುಗು ಬರಿಸುವಿಕೆಯ ಪ್ರಕ್ರಿಯೆಯು ಸಾಮಾನ್ಯವಾಗಿ ಏಳರಿಂದ ಹದಿನಾಲ್ಕು ದಿನಗಳವರೆಗೆ ಇರುತ್ತದೆ. ಬಳಸುವ ಪದಾರ್ಥಗಳು: ಕೊಂಬುಚಾವನ್ನು ಬ್ಲ್ಯಾಕ್, ಗ್ರೀನ್ ಅಥವಾ ಊಲಾಂಗ್ ಸೇರಿದಂತೆ ವಿವಿಧ ರೀತಿಯ ಚಹಾ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಹಣ್ಣುಗಳು, ಗಿಡಮೂಲಿಕೆಗಳು ಮತ್ತು ಮಸಾಲೆಗಳ ಮೂಲಕ ಸುವಾಸನೆ ಹೆಚ್ಚಿಸಲಾಗುತ್ತದೆ. ಹುದುಗು ಬರಿಸುವ ಪ್ರಕ್ರಿಯೆಯು ಈ ಪಾನೀಯಕ್ಕೆ ವಿಶಿಷ್ಟವಾದ ರುಚಿಯನ್ನು ನೀಡುವುದಲ್ಲದೆ, ಪಾನೀಯದ ಆರೋಗ್ಯಕರ ಗುಣಗಳನ್ನು ಹೆಚ್ಚಿಸುತ್ತದೆ. ಕೊರಿಯನ್ನರು ಪ್ರತಿದಿನ ಕೊಂಬುಚಾ ಸೇವಿಸಲು ಪ್ರಮುಖ ಕಾರಣಗಳೆಂದರೆ ಇದರಲ್ಲಿನ ಆರೋಗ್ಯ ಪ್ರಯೋಜನಗಳೆಂದರೆ. ಜೀರ್ಣಕ್ರಿಯೆ: ಕೊಂಬುಚಾವು ಹೆಚ್ಚಿನ ಪ್ರೋಬಯಾಟಿಕ್ ಅಂಶಕ್ಕೆ ಹೆಸರುವಾಸಿಯಾಗಿದೆ. ಇದು ಕರುಳಿನ ಆರೋಗ್ಯಕ್ಕೆ ಉತ್ತಮವಾಗಿದ್ದು, ಹೊಟ್ಟೆಯುಬ್ಬರ, ಮಲಬದ್ಧತೆಯಂತಹ ಜಠರ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ನಿರ್ವಿಷೀಕರಣ: ದೇಹದಲ್ಲಿನ ವಿಷಕಾರಿ ಅಂಶಗಳನ್ನು ತೆಗೆದು ದೇಹವನ್ನು ಶುದ್ಧೀಕರಿಸುವ ಕೊಂಬುಚಾ ಯಕೃತ್ತಿನ ಕಾರ್ಯವನ್ನು ಬೆಂಬಲಿಸುವ ಮೂಲಕ ನಿರ್ವಿಷೀಕರಣಕ್ಕೆ ಸಹಾಯ ಮಾಡುತ್ತದೆ. ರೋಗನಿರೋಧಕ ಶಕ್ತಿ: ವಿಟಮಿನ್ ಸಿ ಮತ್ತು ಪಾಲಿಫೆನಾಲ್ಗಳನ್ನು ಒಳಗೊಂಡ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುವ ಕೊಂಬುಚಾ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಿ ಉರಿಯೂತವನ್ನು ನಿವಾರಿಸುತ್ತದೆ. ಶಕ್ತಿ ಮತ್ತು ಚೈತನ್ಯ: ಚಹಾದಲ್ಲಿರುವ ಬಿ ಒನ್, ಬಿ ಟು ಮತ್ತು ಬಿ ಸಿಕ್ಸ್ ನಂತಹ ಜೀವಸತ್ವಗಳು ದೇಹದಲ್ಲಿ ಶಕ್ತಿ ಮತ್ತು ಚೈತನ್ಯ ತುಂಬುತ್ತದೆ.
ಚರ್ಮದ ಆರೋಗ್ಯ. ಕೊರಿಯನ್ನರು ಚರ್ಮದ ಆರೋಗ್ಯಕ್ಕೆ ವಿಶೇಷ ಗಮನ ಹರಿಸುತ್ತಾರೆ. ಏಕೆ ಗೊತ್ತಾ? ಏಕೆಂದರೆ ಕೊಂಬುಚದಲ್ಲಿನ ಉತ್ಕರ್ಷಣ ನಿರೋಧಕಗಳು ಒತ್ತಡವನ್ನು ನಿವಾರಿಸುವುದರಿಂದ ಇದು ಚರ್ಮ ಬೇಗ ಹೊಳಪು ಕಳೆದುಕೊಳ್ಳುವುದನ್ನು ತಪ್ಪಿಸುವುದರ ಜೊತೆ ಚರ್ಮದ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.